ಹೆಂಗೆ ಕಣ್ಣೋಣ? Subscribe ಮಾಡಿ.
ಕಲ್ಲಮಾರಿ
ಮಾಡಿ ದೇವಿ ಮಾತಾ ಕಾಪಾಡು ತಾಯಿ. ಈ ಗಣಪತಿ ಯಾಕೋ ಆ ಕಡೆ ನೋಡ್ತಿದ್ನಲ್ಲ, ಹಾಂ ನೋಡು ಸ್ಟ್ರೈಟ್ ಆಯ್ತಾ? Hi guys, welcome back to my YouTube channel. So ಇವತ್ತು ನಾವು ವಿಡಿಯೋದಲ್ಲಿ ಸ್ಪೆಷಲ್ ಏನಂದರೆ, ವಿರಾಧ್ಯ ನಮ್ಮ ಮನೆ ದೇವ್ರ ಪೂಜೆ ಮಾಡ್ತಾಳೆ. ಅಂದರೆ ಇವಾಗ ನಮ್ಮ ಮನೆಯಲ್ಲಿ ಹಸ್ಬೆಂಡು ಅತ್ತೆ ಎಲ್ಲ ಔಟ್ ಆಫ್ ಸ್ಟೇಷನ್ ಇದ್ದಾರೆ. ಸೊ ಕೆಲವೊಂದು ದಿವಸಗಳಿಂದ ವಿರಾಧ್ಯನೇ ದೇವ್ರ ಪೂಜೆ ಮಾಡ್ತಾ ಇದ್ದೀನಿ, ಅವಳ ಕೈಲಿ ನಾನು ಮಾಡಿಸ್ತಿದ್ದೀನಿ. ಸೊ ನಮ್ಮ ಮನೆಯಲ್ಲಿ ಸಣ್ಣ ಪುಟ್ಟ ವಿಗ್ರಹಗಳು ಇವೆ. ನಾನು ಅಂದರೆ ಮುಟ್ಟಾದ ಮಹಿಳೆಯರು ವಿಗ್ರಹಗಳು ಮುಟ್ಟಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಅದನ್ನು ಮುಟ್ತಾ ಇಲ್ಲ. ಫೋಟೋಗಳೆಲ್ಲ ಮುಟ್ಬೋದು, ಹಾಗಾಗಿ ನಾನು ಮುಟ್ತಾ ಇಲ್ಲ. ಅದಕ್ಕೆ ನಾನು ಇವಳ ಕೈಲಿ ಪೂಜೆ ಮಾಡಿಸ್ತಾ ಇದ್ದೀನಿ. ನೋಡು ವಿರಾಧ್ಯ, ಪೂಜೆ ಮಾಡಿಸ್ತಾ ಇದ್ದೀನಿ. ವಿರಾಧ್ಯ ಪೂಜೆ ಮಾಡ್ತಾ ಇಲ್ಲ ದೇವ್ರದ್ದು. ಹ್ಞೂ ವಿರಾಧ್ಯ ಚೆನ್ನಾಗಿ ಪೂಜೆ ಮಾಡ್ತಾಳೆ, ಹಾಡು ಹೇಳ್ತಾಳೆ. ಬಟ್ ಏನಾಗುತ್ತೆ ಅಂದರೆ ಕೆಲವೊಮ್ಮೆ ಕ್ಯಾಮರಾ ಆನ್ ಮಾಡಿದಾಗ ಬೇಕಂತಲೇ ಹಠ ಮಾಡ್ತಾಳೆ. ಸೊ ಹಠ ಮಾಡ್ತಾಳೆ, ಹಾಂ ಸುಮ್ಮ ಸುಮ್ಮನೆ ಹಠ ಮಾಡ್ತಾಳೆ. ನೋಡಿ ಇವಾಗ ಹಾಗೆ ಚೆನ್ನಾಗಿ ಪೂಜೆ ಮಾಡ್ತಾಳೆ. ಸೊ ಯಾವ ಥರ ಪೂಜೆ ಮಾಡ್ತಾಳೆ ಆದಷ್ಟು ಕ್ಯಾಪ್ಚರ್ ಮಾಡಿ ಟ್ರೈ ಮಾಡ್ತೀನಿ. ಅವಳಿಗೊಂದು ಒಳ್ಳೆ ಮಡಿ ಬಟ್ಟೆ ಉಟ್ಟು ಪೂಜೆ ಮಾಡಿಸ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೀನಿ. ಬಟ್ ಹೇಳಿ ಕೇಳ್ತಾರೆ ಎಲ್ಲವೂ ಗೊತ್ತಿಲ್ಲ. ವಿರಾಧ್ಯ, ನನ್ನ ಚಾನಲಿಗೆ ಒಂದು ಹಾಯ್ ಮಾಡು. ಹಾಯ್ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು ಮಗ. ಬಾಯಿಂದ ಕೈ ತೆಗಿ, ಹಾಯ್ ಮಾಡು, ಹಾಯ್ ಮಾಡು ಎಲ್ಲರಿಗೂ. ಎಲ್ಲರೂ Subscribe ಮಾಡಿ ಹೇಳು. ಎಲ್ಲರೂ
ಇರೋದು ಚಚ್ಚಿ ಮಾಡಿ,
Subscribe ಮಾಡಿ, Subscribe ಮಾಡಿ.
ಮಾಡಿ ಕಲ್ಲಮಾರಿ.
ಹ್ಞೂ ಹಾಂ ಸರ್ ನಿಂತ್ಕ, ಹೆಂಗೆ ಕಣ್ಣೋಣ? ಹಾ ಹಾ ಪೂಜೆ ಮಾಡೋಕ್ಕೆ ವಿರಾಧ್ಯ ರೆಡಿ. ಹಾ ವಿರಾಧ್ಯ ಪೂಜೆ ಮಾಡೋಕ್ಕೆ ರೆಡಿಯಾ? ಕೈ ಮೇಲತ್ತೆ ಹಾಯ್ ಮಾಡು.
ಪೂಜೆ ಮಾಡೋಕ್ಕೆ ಅಂತಲೇ ಮಡಿ ಬಟ್ಟೆ ಉಡಿಸಿದ್ದೆ. ಬಟ್ ಅವಳು ಆ ಮಡಿ ಬಟ್ಟೆಯಲ್ಲಿ ಪೂಜೆ ಮಾಡಲೇ ಇಲ್ಲ, ಸ್ವಲ್ಪ ಹಠ ಮಾಡಿದ್ಲು. ಅದಕ್ಕೋಸ್ಕರ ಬೇರೆ ಬಟ್ಟೆ ಹಾಕಿ ಪೂಜೆ ಮಾಡಿಸಿದೆ. ಇಲ್ಲಿ ಹಳೆ ಹೂವನ್ನೆಲ್ಲ ಅವಳು ತೆಗೆದು ಪೂಜೆ ಮಾಡ್ತಾ ಇದ್ದಾಳೆ.
ಎಂತ ಅದು ಗಂಟೆ ಒಂದೊಂದೇ ತೆಗಿ. ಗಣ ಗಂಟೆಲ್ಲ ಇಲ್ಲಿ ಬೆತ್ತು, ಇಲ್ಲಿ ಬೆತ್ತು, ಕೆಳಗಡೆ ಇಡು ಗಂಟೆ. ಹೂವೆಲ್ಲ ಮುಟ್ಟಡ.
ಹೂವ
ಹಾಂ ಎಲ್ಲ ಇದಕ್ಕೆ ಹಾಕು, ಹೊಲಕ್ಕೆಲ್ಲ ಈ ಕೆಳಗಡೆ ಹಾಕು. ತೆಗೆದೆ ಹೂವೆಲ್ಲ ಒಂಚೂರು ಇದ್ದಲ್ಲ ಅಲ್ಲೆಲ್ಲ ನೋಡಿ, ಹಳೆ ಹಳೆ ಹೂವೆಲ್ಲ ಇದೆ. ಹಾಂ
ಅಕ್ಕ ಅಕ್ಕ ಕಾಣ್ತಿಲ್ಲ,
ಇದಕ್ಕೆ ಹಾಕಿದೆಯಲ್ಲ. ಹ್ಞೂ ಇನ್ಯಾವುದು ದೇವರಲ್ಲಿ ಎಲ್ಲೋದ್ರು ನಮ್ಮದು?
ನೀರು ಕಾಲ ಇದ್ದ.
ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಮುಟ್ಲಾಗ. ಹಾಂ ದೇವ್ರ ಕೆಳಗಡೆ ಇದ್ರಾ? ಎಲ್ಲ ಈಗ ನೀಟಾಗಿ ಜೋಡಿಸು ದೇವರು. ಹೆಂಗಿಟ್ಟು ಜೋಡಿಸ್ದೆ ನೋಡ, ಒಂದು ನಿಮಿಷ. ಇದು ಇಲ್ಲಿ ಕಸ ಇದ್ರಲ್ಲ ತೆಗಿ. ಹ್ಞೂ ನೋಡು ಮಗ, ತೋರ್ಸು ಹೆಂಗಿಟ್ಟೆ ಗಣಪ ದೇವ್ರನ್ನ. ಗಣಪತಿ ನೋಡ್, ನಿನ್ನ ನೋಡಕ್ಕೆ ಇರು ಗಣಪತಿ, ನಿನ್ನ ನೋಡ್ತಾ ಇರ್ಬೇಕಲ್ಲ ನೋಡ ಗಣಪತಿ. ಸರಿ ಇಡು, ಈ ಕಡೆ ತಿರ್ಸೆಲ್ಲ. ಅಮ್ಮನ ಮುಗಿದ್ ನೋಡ್ತಾ ಇರೋಕೆ ಎಲ್ಲರೂ ದೇವರೆಲ್ಲ. ಸರಿ ಆಯ್ತಾ? ಇದನ್ನ ಹಿಂಗೆ ಇಡು, ಇದು ಇದಿಟ್ಟಂಗೆ ಇದ್ದು ಹಿಂಗೆ ಇಡು. ಹಾ ಹಂಗೆ, ಹಾ ಸರಿ ಆಯ್ತು ಸರಿ ಆಯ್ತು.
ಇರುಕಮತೆ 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 ಇರು.
ತುಂಬ ಗಣಪತಿ ಇದ್ದ. ಇದು ಮುಂದೆ ಇಡು ಮಗ, ಇದೆಂತದು ಪಾದ ಹಿಂದೆ ಇಡು, ಚೂರು ಮುಂದೆ ಇಡು. ಹಾ ಹಂಗೆ ಇಡು, ಹಂಗೆ ಇಡು, ಹಂಗೆ ಇಡು, ಅಡಿಯಿಂದ ಇಡು, ಅಡಿಯಿಂದ ಇಡು, ಅಡಿಯಿಂದ ಇಡು. ಮುಚ್ಚಿಡೋದಲ್ಲ, ಮುಚ್ಚಿಡೋದಲ್ಲ ಅದು. ಅಯ್ಯ
ಮುಚ್ಚಿರಕ್ಕು ಕೊಚ್ಚಿರಕ್ಕು
ಮುಚ್ಚಿಡ್ಲಾಗ ದೇವ್ರಿಗೆ ಸಿಟ್ಟು ಬತ್ತು. ಇದನ್ನ ಬಾಯಿ ಮುಚ್ಚಳ ತೆಗಿ, ಹೇಳ್ತಿ. ಬಾಯಿ ಮುಚ್ಚಳ ತೆಗಿ. ಮುಚ್ಚಳ ಫಸ್ಟ್ ಇಲ್ಲಿಡು, ಒಂದು ನಿಮಿಷ. ಮುಚ್ಚಳ ಇಲ್ಲಿಡು, ಕೆಳಗಡೆ ಇಡು ಮುಚ್ಚಳ.
ಕಲರು
ಹಾಂ ಇದನ್ನ ಮುಚ್ಚಳದ ಮೇಲೆ ಇಡು, ಆ ಬಾಕ್ಸ್ನ. ಹಾಂ ಹಾಂ ಹಿಂಗಿಡು. ಹಾಂ ಬಿಡು ಬಿಡು. ಹ್ಞೂ ಈಗ ಸರಿ ಆಯ್ತು. ಆ ಗಣಪತಿ ಸರಿ ಮಾಡು, ಗಣಪತಿ ಸರಿ ಮಾಡು, ಗಣಪತಿ. ಹಾಂ ಹಾಂ ಅಮ್ಮ ಅದು ಗಣಪತಿ ಉಲ್ಟಾಯ್ತು, ಸರಿ ಮಾಡು. ಯಾ ದೇವ್ರೆ, ವಿರಾಧ್ಯನ ಪೂಜೆ. ಹಾಂ ಪರವಾಗಿಲ್ಲ ಎಲ್ಲ ಒಂದು. ಈ ಗಣಪತಿ ಯಾಕೋ ಆ ಕಡೆ ನೋಡ್ತಿದ್ನಲ್ಲ, ಸ್ಟ್ರೈಟ್ ಮಾಡು ಗಣಪತಿ ದೇವ್ರನ್ನ.
ತಿ
ಹಾಂ ನೋಡು, ಸ್ಟ್ರೈಟ್ ಆಯ್ತಾ? ಹಾಂ ಹಾಂ ಈಗ ಹಳೆ ಹೂ ತೆಗ್ದತ್ತ ಅದಿಲ್ಲ, ಸರಿ ಉಂಟು, ಸರಿ ಉಂಟು, ಸರಿ ಉಂಟು, ಸರಿ ಉಂಟು ಮಗ, ಸರಿ ಉಂಟು. ಹ್ಞೂ ಈ ಹೂವೆಲ್ಲ ಇಲ್ಲಿರೋ ಹೂವೆಲ್ಲ ತೆಗಿಯಲ್ಲ, ಇದನ್ನು ನಾನು ತೆಗಿತದಾಗ ಇದು ಅಡ್ಡಿಲ್ಲ, ಅಮ್ಮ ತೆಗಿತೆ. ಓಕೆ, ಹಳೆ ಹೂವೆಲ್ಲ ತೆಗ್ದ್ಯಾ? ಕ್ಲೀನ್ ಆಯ್ತಾ?
ನವ
ಕ್ಲೀನ್ ಆಯ್ತಾ? ಹಂಗೆ ಇಟ್ಕೊಂಡು ಈ ಹಳೆ ಹೂವನ್ನ ಬಿಸಾಕಣೇರು. ಶ್ರೀಧರ ಸ್ವಾಮಿಗಳ ದೇವ್ರು ತೆಗಿಯಲ್ಲ ನಾವು. ಓಕೆ, ಇದಾತು.
ಇಲ್ಲಿ
ಹಾಂ ಈಗ ಹೊಸ ಹೂವು ಕದಿಕೆ.
ರಕ ಕರಕೆ ಇಲ್ಲಿ
ಕದಿಕೆ ಯಾರಿಗೆ ಹಾಕೋದು? ಗಣಪತಿ. ಗಣಪತಿಗೆ ಹಾಕು.
ಇರುಕು
ಗಣಪತಿಯಲ್ಲಿ ಹಾಂ ಗಣಪತಿಗೆ ಹಾಕು, ಇಡು ತಲೆ ಮೇಲೆ ಇಡು, ಹಂಗೆ. ಹಾಂ ಇಡು. ಹ್ಞೂ ಹಾಂ
ಕಮ್ಮತಿ ಚೊಪ್ಪು
ಗಣಪತಿ ಸೊಪ್ಪು ಕೊಟ್ಟಿಯಾ? ಕದಿಕೆ ಗರಿಕೆ ಹುಲ್ಲು ಇರ್ತದೆ. ಶ್ರೀಧರ ಸ್ವಾಮಿಗೆ ಹೂವು. ಹಾಂ ಸ್ವಲ್ಪ ಸ್ವಲ್ಪ ಹಾಕು ಹೂವು.
ತುಂಬ ಹಾಕಿರಿ.
ಹ್ಞೂ ಒಂದೊಂದೇ ಹಾಕು ಹೂವು, ಚೂರು ಇದ್ದು ಚೆನ್ನಾಗಿದೆ. ಹ್ಞೂ ಗಣಪತಿ ದೇವರು. ಅಮ್ಮ ಹೂವು ಹಾಕು. ಹ್ಞೂ ಹ್ಞೂ ಸಾಕು ಸಾಕು ಸಾಕು. ಹಾಂ ಒಂಚೂರು ಇಲ್ಲಿ ಡೆಕೋರೇಟ್ ಮಾಡಿರು, ಎದುರುಗಡೆ ಎದುರುಗಡೆ ಡೆಕೋರೇಟ್ ಮಾಡ, ಎಲ್ಲ ಖಾಲಿ ಮಾಡಿಡ.
ಖಾಲಿ ಮಾಡಲ್ಲ.
ಇಲ್ಲ ಹಿಂಗೆ ಇಟ್ಕೊತಾ ಪಪ್ಪನ. ಒಂದು ಸಾಕು ಮಗ.
ಒಂದು ನಾಲ್ಕು ಒಂದು
ಹಾಂ ಒಂದು ಇಲ್ಲಿಗೊಂದು, ಹ್ಞೂ ಕೆಳಗೊಂದು, ಮತ್ತೆ ಇಲ್ಲಿಗೊಂದು.
ಇಲ್ಲೊಂದು ಇಲ್ಲಿನೊಂದು
ಹ್ಞೂ ಮುಂದುಗಡೆ ಮಾತ್ರ, ಎದುರು ಹಿಂದ್ಗಡೆ ಎಲ್ಲ ಯಾರು ಕಾಣ್ತದೆ? ಎದುರುಗಡೆ ಇಡು, ಇಲ್ಲಿ ಇಡಕ್ಕೊಮ್ಮ ಅಂದೆ. ಇಲ್ಲೊಂದು ಹೂವು,
ಇಲ್ಲೊಂದು
ಹ್ಞೂ ಇಲ್ಲೊಂದು ಹೂವು, ಅಲ್ಲೊಂದು ಇಡು ಹೂವು.
ಇಲ್ಲೊಂದು
ಪುನಃ ಅದ್ರ ಹತ್ರ ಇನ್ನೊಂದು ಹೂವು ಇಡು ತಗ.
ಇನ್ನೊಂದು ಇನ್ನೊಂದು
ಇಲ್ಲೊಂದು ಹೂವು. ಶ್ರೀಧರ ಸ್ವಾಮಿ ತುಳಸಿ ಇಟ್ಟತ್ತಲ್ಲ. ಹ್ಞೂ ಇದು ಗಣಪತಿಗೆ, ಇಲ್ಲೊಂದು ಗಣಪತಿ ಇದ್ನಲ್ಲ.
ಹಾ ಇಲ್ಲಿ ಗುಮ್ಮ ಓಕೆ.
ಹ್ಞೂ ಇಲ್ಲೊಂದು ಹೂವು ಅಲಂಕಾರ ಮಾಡಕ್ ನಾವು ಅಲಂಕಾರ ದೇವರಿಗೆ ಹೂವೆಲ್ಲ ಹಾಕಿ ಈಗ ಎಂತ ಮಾಡಬೇಕು?
ಇಲ್ಲೊಂದು. ತಾತೆ.
ಆರತಿ ಎತ್ತಬೇಕು ದೇವರಿಗೆ. ಹಾಂ, ರೆಡಿ ಮಾಡ್ಲಾ ಎರಡು ಹೂ ಬತ್ತಿ?
ಹ್ಮ್.
ಆರತಿ ಮಾಡೋಣ ದೇವರಿಗೆ.
ಅಮ್ಮ ತಗ.
ಆರತಿ ರೆಡಿ ಆಯ್ತು ಈಗ. ಇಬ್ರು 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 ಮೈ ಮೇಲೆ ಬಿತ್ತು. ಹಾಂ, ಎರಡು ಕೈ ಕೊಡು. ಹ್ಞೂ ನಾಡೆ ದೇವಿ ಮಾತ ನಾಡೆ, ಜೋರು ಹೇಳು. ಅಂಬ ಮಾತ ನಾಡೆ ದೇವಿ ಮಾತ ನಾಡೆ, ಅಂಬುಜವದನ ಜಗ ದಂಬ ಮಾತ ನಾಡೆ, ಜಗ ದಂಬ ಮಾತ ನಾಡೆ, ದೇವಿ ಮಾತ ನಾಡೆ, ಅಂಬ ದೇವಿ ಮಾತ ನಾಡೆ. ಹ್ಞೂ, ನೀ ತಗ ಆರತಿ. ಹೆಂಗೆ ತಗೊಂಡು? ಎರಡು ಕೈಲಿ ಆರತಿ ತಗ. ಹ್ಞೂ ಆತಾ? ಈಗ ನೈವೇದ್ಯ ಮಾಡಕ್ಕಲ್ಲ. ಅಡ್ಡ ಬಿಡು ದೇವರಿಗೆ, ದೇವರಿಗೆ ದೇವರಿಗೆ ದೇವರಲ್ಲಿ ದೇವರಿಗೆ ಅಡ್ಡ. ಸ್ವಾಮಿ ಗೋವಿಂದ ಕಾಪಾಡು ತಾಯಿ. ಹ್ಞೂ ದೇವ್ರನ್ನೊಂದು ಪ್ರಸಾದ ತಕ, ತಲೆಗೆ ಹೂ ಬೇಕಲ್ಲ, ಒಂದು ಹೂ ತೆಗಕ್. ಇಲ್ಲಿಂದ ತಗ ದೇವ್ರದ್ದು ಗಣಪತಿನ ಒಂದು ಹೂ ತಗ, ಹೂ ತಗ ಒಂದು. ಹಾಂ, ತಗೊಂಡ್ಯಲ್ಲ? ಹಾಂ, ತಲೆ ಮೇಲೆ ಇಡಕ್ಕಲ್ಲ ಹೂನ. ಹಾಂ, ಹ್ಞೂ ಬಿಡು. ನೈವೇದ್ಯ, ನೈವೇದ್ಯಕ್ಕೆ ಎಂತಿಟ್ಟೆ?
ಇರು.
ನೈವೇದ್ಯ ಯಾವುದು?
ಇರು.
ಹಾಂ, ನೈವೇದ್ಯ ಆಯ್ತಾ? ಹ್ಞೂ ಎಲ್ಲರಿಗೆ ಪ್ರಸಾದ ಹಂಚಿಕೆ ಮಾಡ್ತೀಯಾ?
ಅಳು ಅಳು. ಹ್ಮ್.
ಕೊಡು. ಯಾರಿಗೆಲ್ಲ ಕೊಡ್ತೀಗ?
ಅಮ್ಮ.
ಕೊಡು ಅಮ್ಮಂಗೆ, ಅಜ್ಜಂಗೆ ಪ್ರಸಾದ. ಹ್ಞೂ ಹಾಂ, ನೆಕ್ಸ್ಟು ಅಮ್ಮಂಗಿಲ್ಯಾ?
ನೋಡಿದ್ರಲ್ಲ ನನ್ನ ಎರಡು ವರ್ಷದ ಮಗಳು ಯಾವ ಥರ ಪೂಜೆ ಮಾಡಿದಾಳೆ ಅಂತ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ. Thank you.